ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನವರಾತ್ರಿಯಲ್ಲಿ ಮುಖ್ಯವಾಗಿ ಬನ್ನಿ ಮರವನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಈ ಬನ್ನಿ ಮರದ ಮಹತ್ವವೇನು, ಬನ್ನಿ ಮರವನ್ನು ಯಾಕೆ ಪೂಜೆ ಮಾಡ್ತೀವಿ ಮತ್ತು ಬನ್ನಿ ಮರಕ್ಕೆ ನಾವು ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಮತ್ತು ಬನ್ನಿ ಮರವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಯಾವೆಲ್ಲ ಸಂಕಷ್ಟಗಳು ನಿವಾರಣೆಯಾಗುತ್ತದೆ, ಯಾವೆಲ್ಲ ಸಾಮಗ್ರಿಗಳನ್ನು ಬನ್ನಿ ಮರದ ಪೂಜೆಗೆ ನಾವು ಸಿದ್ಧ ಮಾಡಿ ಇಟ್ಕೊಳ್ಬೇಕು, ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಸ್ತೋತ್ರವನ್ನು ಹೇಳಬೇಕು, ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಬನ್ನಿ ಮರದ ಪೂಜೆಯು ನವರಾತ್ರಿಯಲ್ಲಿ ತುಂಬ ವಿಶೇಷತೆಯನ್ನು ಪಡೆದಿದೆ. ಯಾಕಂತಂದರೆ ಮಹಾದುರ್ಗೆ ಮಹಾಕಾಳಿಯಾಗಿ ಬನ್ನಿ ಮರದಲ್ಲಿ 9 ದಿನಗಳ ಕಾಲ ವಾಸ ಇರ್ತಾಳೆ, ನೆಲೆಸಿರ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಬನ್ನಿ ಮರಕ್ಕೆ ಅದರದ್ದೇ ಆದಂಥ ಮಹತ್ವವೂ ಸಹ ಇದೆ. ಅದನ್ನೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲಿಗೆ ನಾವು ಬನ್ನಿ ಮರದ ಒಂದು ಮಹತ್ವವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಬನ್ನಿ ಮರವನ್ನು ನಾವು ಪೂಜಿಸುವುದರಿಂದ ಜೀವನದಲ್ಲಿ ಎದುರಾಗುವಂಥ ಕಷ್ಟಗಳು ದೂರವಾಗಿ ಯಶಸ್ಸು, ಸಂಪತ್ತು, ಆಯಸ್ಸು ವೃದ್ಧಿಯಾಗುತ್ತದೆ ಮತ್ತು ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ, ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಮತ್ತು ಈ ಬನ್ನಿ ಮರವನ್ನು ಪೂಜಿಸೋದ್ರಿಂದ ಮನೆಯಲ್ಲಿಟ್ಟು ಈ ಬನ್ನಿ ವೃಕ್ಷವನ್ನು ಯಾರು ಪೂಜಿಸ್ತಾರಲ್ಲ ಅವರಿಗೆ ಶನಿದೇವನ ಕೃಪೆ ಸಿಗುತ್ತದೆ ಮತ್ತು ಶನಿ ದೋಷ ಅನ್ನೋದು ಕಡಿಮೆ ಆಗುತ್ತದೆ ಮತ್ತು ಲಕ್ಷ್ಮೀ ಕಟಾಕ್ಷ ಪ್ರಾಪ್ತಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಕೆಲವೊಂದಿಷ್ಟು ಮನೆಗಳಲ್ಲಿ ಪಾಟ್ಗಳಲ್ಲಿ ಈ ಒಂದು ಬನ್ನಿ ವೃಕ್ಷವನ್ನು ಬೆಳೆಸ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ಪಾಂಡವರು ಮಹಾಭಾರತದಲ್ಲಿ ತಮ್ಮ ವನವಾಸದ ಸಮಯದಲ್ಲಿ ತಮ್ಮ ಆಯುಧಗಳನ್ನು ಬನ್ನಿ ಮರದಲ್ಲಿ ಬಚ್ಚಿಟ್ಟು ವಿಜಯದಶಮಿಯಂದು ಅವುಗಳನ್ನ ಹೊರಗೆ ತಗೊಂಡು ಕುರುಕ್ಷೇತ್ರ ಯುದ್ಧದಲ್ಲಿ ವಿಜೇತರಾದರು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ವಿಜಯದಶಮಿಯಂದು ಪಾಂಡವರು ಈ ಒಂದು ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿದ್ರು ಅನ್ನೋದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ ಸ್ನೇಹಿತರೆ. ಇನ್ನು ಶ್ರೀರಾಮನು ಲಂಕೆಗೆ ಯುದ್ಧಕ್ಕೆ ಹೋಗಬೇಕಾದಾಗ ಹೊರಡೋದಕ್ಕಿಂತ ಮುಂಚೆ 9 ದಿನಗಳ ಕಾಲ ನವರಾತ್ರಿ ಸಮಯದಲ್ಲಿ ನವದುರ್ಗೆಯರನ್ನ ಜೊತೆಗೆ ಬನ್ನಿ ಮರವನ್ನು 9 ದಿನಗಳ ಕಾಲ ಪೂಜಿಸುವುದರಿಂದ ಶ್ರೀರಾಮನಿಗೆ ರಾವಣನ ವಿರುದ್ಧ ಜಯ ಲಭಿಸಿತು ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಬನ್ನಿ ಮರವನ್ನು ಪೂಜಿಸ್ತಾರೆ ಮತ್ತು ಯಾರು ಈ ಒಂದು ಬನ್ನಿ ಮರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸ್ತಾರೋ ಅವರಿಗೆ ಎಲ್ಲ ರೀತಿಯಾದಂಥ ಯಶಸ್ಸು, ಅಭಿವೃದ್ಧಿ ಅನ್ನೋದು ಸಿಗುತ್ತದೆ ಸ್ನೇಹಿತರೆ. ಇನ್ನು ಯಾರಿಗೆಲ್ಲ ಸಂತಾನ ಭಾಗ್ಯ ಇಲ್ಲ, ಕಂಕಣ ಬಲ ಕೂಡಿ ಬಂದಿಲ್ಲ, ಉದ್ಯೋಗದಲ್ಲಿ ಪ್ರಗತಿ ಇಲ್ಲ ಅನ್ನೋರು ಬನ್ನಿ ವೃಕ್ಷಕ್ಕೆ ಕೊಬ್ಬರಿ ಎಣ್ಣೆ ಮತ್ತು ಅಥವಾ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿದರೆ ಅವರಿಗೆ ಸಂತಾನ ಫಲ ಮತ್ತು ಕಂಕಣ ಬಲ ಕೂಡಿ ಬರುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ಬನ್ನಿ ಮರವನ್ನು ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕಂದ್ರೆ, ನಾವು ಈ ಬನ್ನಿ ಮರವನ್ನು ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಪೂರ್ಣವಾದ ಫಲ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ಒಂದು ಬನ್ನಿ ಮರಕ್ಕೆ ನಾವು ಪೂಜೆನ ಮಾಡಬೇಕಾದಾಗ ಯಾವೆಲ್ಲ ವಸ್ತುಗಳನ್ನ ಸಿದ್ಧ ಮಾಡಿ ಇಟ್ಕೊಳ್ಬೇಕಂದ್ರೆ, ಮೊದಲಿಗೆ ನಮಗೆ ಅರಿಶಿಣ, ಕುಂಕುಮ, ಗಂಧ ಮತ್ತು ಅಕ್ಷತೆ, ನೀರು, ಹೂವು ಮತ್ತು ಅಂಗನೂಲು ಮತ್ತು ಊದಿನ ಕಡ್ಡಿ, ಕರ್ಪೂರ, ತುಪ್ಪ, ದೀಪಕ್ಕೆ ತುಪ್ಪ ಮತ್ತು ಅಲ್ಲಿ ದೀಪ ಹಚ್ಚೋದಕ್ಕೆ ನಮಗೆ ದೀಪಗಳು ಬೇಕು. ಮತ್ತು ಆಮೇಲೆ ನಾವು ಮರದ ಒಂದು ಬೇರನ್ನು ತೊಳೆಯೋದಕ್ಕೆ ನಾವು ನೀರನ್ನು ತೊಗೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಅಕ್ಷತೆಯನ್ನು ತೊಗೊಂಡೋಗಬೇಕು, ಅಂಗನೂಲನ್ನು ತೊಗೊಂಡೋಗಬೇಕು ಮತ್ತು ನೈವೇದ್ಯಕ್ಕೆ ನೆನೆಸಿದ ಕಡಲೆಕಾಳು, ಬೆಲ್ಲ ಅಥವಾ ಪುಟಾಣಿ ಸಕ್ಕರೆ ಅಥವಾ ಅವಲಕ್ಕಿ ಬೆಲ್ಲ, ಇಲ್ಲಾಂದರೆ ಬಾಳೆಹಣ್ಣು, ಈ ರೀತಿಯಾಗಿ ತೆಂಗಿನಕಾಯಿ, ಈ ರೀತಿಯಾಗಿ ನಿಮ್ಮ ಶಕ್ತಿ ಅನುಸಾರ ನಾವು ತೊಗೊಂಡೋಗಬೇಕು ಸ್ನೇಹಿತರೆ. ಇದಿಷ್ಟನ್ನು ಮತ್ತು ಗೆಜ್ಜೆ ವಸ್ತ್ರವನ್ನು ತೊಗೊಂಡೋಗಬೇಕಾಗುತ್ತೆ. ದೀಪಕ್ಕೆ ಹಾಕೋದಕ್ಕೆ ಬತ್ತಿ, ಎಣ್ಣೆ ಇದೆಲ್ಲವನ್ನು ನಾವು ಸಿದ್ಧತೆಯಾಗಿ ಮಾಡಿಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನವರಾತ್ರಿಯಲ್ಲಿ ನವದುರ್ಗೆಯರನ್ನು ನಾವು ಎಷ್ಟು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಪೂಜೆ ಮಾಡ್ತೀವೋ ಅಷ್ಟೇ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಈ ಒಂದು ಬನ್ನಿ ಮರವನ್ನು ಪೂಜಿಸೋದರಿಂದ ನಮ್ಮ ಜೀವನದಲ್ಲಿರುವಂಥ ಸಕಲ ಸಂಕಷ್ಟಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಈ ಒಂದು ಬನ್ನಿ ಮರಕ್ಕೆ ನಾವು ಪೂಜೆಯನ್ನು ಮಾಡಿದ ನಂತರ ಬನ್ನಿ ಮರಕ್ಕೆ 5 ಪ್ರದಕ್ಷಿಣೆ, 7 ಪ್ರದಕ್ಷಿಣೆ, 9 ಪ್ರದಕ್ಷಿಣೆಯನ್ನು ಹಾಕಬೇಕು ಸ್ನೇಹಿತರೆ. ಈ ಪ್ರದಕ್ಷಿಣೆಯನ್ನು ಹಾಕಬೇಕಾದಾಗ ನಾವು ಒಂದು ಸ್ತೋತ್ರ ಇದೆ ಸ್ನೇಹಿತರೆ. ಆ ಸ್ತೋತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಎಲ್ಲ ರೀತಿಯಾದಂಥ ನಮ್ಮ ಜೀವನದಲ್ಲಿರುವಂಥ ಸಕಲ ಸಂಕಷ್ಟಗಳು ಸಹ ನಿವಾರಣೆಯಾಗುತ್ತದೆ ಅನ್ನೋದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಒಂದು ನಂಬಿಕೆ ಸ್ನೇಹಿತರೆ. ನಾವು ಬನ್ನಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕಾದಾಗ ನಾವು ಬನ್ನಿ ಮರದ ಸುತ್ತ ಶಮಿ ಶಮೀಯತೆ ಪಾಪ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಈ ಒಂದು ಸ್ತೋತ್ರವನ್ನು 5 ಸರ್ತಿ, 9 ಸರ್ತಿ ಅಥವಾ 11 ಸರ್ತಿ ನಾವು ಎಷ್ಟು ಪ್ರದಕ್ಷಿಣೆಯನ್ನು ಹಾಕ್ತೀವೋ ಅಷ್ಟು ಸರ್ತಿ ಹೇಳೋದ್ರಿಂದ ನಮ್ಮ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ಸಹ ದೂರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ನವರಾತ್ರಿಯಲ್ಲಿ ಬನ್ನಿ ಮರವನ್ನು 9 ದಿನಗಳ ಕಾಲ ಪೂಜೆಯನ್ನು ಮಾಡಿ ವಿಜಯದಶಮಿಯಂದು ಬನ್ನಿ ಬಂಗಾರವಾಗಲಿ ಅಂತ ಬನ್ನಿಯನ್ನು ಮನೆಗೆ ತಂದು ಪೂಜಿಸಿ ಗುರು ಹಿರಿಯರಿಗೆ ಕೊಡ್ತೀವಿ ಸ್ನೇಹಿತರೆ. 9 ದಿನಗಳ ಕಾಲ ಪೂಜೆ ಮಾಡಿದಂಥ ಬನ್ನಿ ಮರಕ್ಕೆ 10ನೇ ದಿನ ನಾವು ಉಡಿಯನ್ನು ತುಂಬಬೇಕಾಗುತ್ತೆ ಸ್ನೇಹಿತರೆ. ಒಂದು ಹಸಿರು ಒಂದು ಬ್ಲೌಸ್ ಪೀಸಲ್ಲಿ ಎಲೆ, ಅಡಿಕೆ, ದಕ್ಷಿಣೆ, ಅಕ್ಷತೆ, ಅರಿಶಿನ, ಕುಂಕುಮ ಮತ್ತು ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸು ಇದೆಲ್ಲವನ್ನು ಇಟ್ಟು ಬನ್ನಿ ಮರಕ್ಕೆ ಉಡಿಯನ್ನು ತುಂಬ್ತಾರೆ ಸ್ನೇಹಿತರೆ. ಇನ್ನು ಕೆಲವೊಂದು ಕಡೆ ಕೆಲವೊಬ್ಬರು ನೈವೇದ್ಯವನ್ನು ಸಹ ಅಡಿಗೆಯನ್ನು ಮಾಡಿ ನೈವೇದ್ಯವನ್ನು ಸಹ ಅರ್ಪಿಸ್ತಾರೆ ಸ್ನೇಹಿತರೆ. ಈ ಒಂದು ನವರಾತ್ರಿಯಲ್ಲಿ ಬನ್ನಿ ಮರವನ್ನು ಪೂಜಿಸುವುದರಿಂದ ಸಕಲ ಸಂಕಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಅನ್ನುವ ನಂಬಿಕೆಯಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಬನ್ನಿ ಮರವನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಬನ್ನಿ ಮರದ ಮಹತ್ವವೇನು, ಯಾಕೆ ನಾವು ಪೂಜೆಯನ್ನು ಮಾಡಬೇಕು, ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು, ಯಾವ ಸ್ತೋತ್ರವನ್ನು ಹೇಳಬೇಕು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.